ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಇವತ್ತು ಎಲ್ಲ ಕಡೆ ಭೇಟಿ ನೀಡ್ತಾ ಇದ್ರ, ಜನ ಏನ್ ಹೇಳ್ತಾ ಇದ್ರು?
ಜನ ಭೇಟಿ ನೀಡೋದು ಇದೇನು ಹೊಸದಲ್ಲಪ್ಪ, ಯಾವಾಗ್ಲೂ ಭೇಟಿ ನೀಡೋದು. ಮತ್ತೆ ಇವತ್ತು ನಮ್ಮ ಸಲಾಂ ballari ಕಾರ್ಯಕ್ರಮ, ಅದ್ರ ಜೊತೆಗೆ ಮನೆ ಮನೆಗೂ ಬರೋದ್ ಕಾರ್ಯಕ್ರಮವನ್ನು ಪ್ರತಿ ಮನೆಗೆ ನಮ್ದೇನೋ ಗಿಫ್ಟ್ ಅಂತ ಒಂದ್ ಲಕ್ಷ ಹತ್ತು ಸಾವಿರ ಮನೆಗೆ ಏನ್ ಗಿಫ್ಟ್ ಅಂತ ಕೊಡ್ತಿದ್ವಿ ಕಿಚನ್ ಸೆಟ್ ಅನ್ನು, ಅದು ಕೊಡ್ತಾ ಮತ್ತೆ ಜನರ ಸಮಸ್ಯೆ ಏನೇ ಇದ್ರೆ ನಮ್ಮ ಅಫಿಷಿಯಲ್ಸ್ ಕೂಡ ಇಲ್ಲೇ ಇದ್ದಾರೆ, ಅವು ಸಮಸ್ಯೆಗಳು ಪರಿಷ್ಕಾರ ಮಾಡ್ತಾರೆ.
ಈ ದಿವಸ ಸನ್ಮಾನ ಶ್ರೀ ನಾರಾ ಭರತ್ ರೆಡ್ಡಿ ಸಾಹೇಬ್ರದ್ದು ಮೊನ್ನೆ ಇಪ್ಪತ್ತೈದನೇ ತಾರೀಕು ಹುಟ್ಟಿದ ಹಬ್ಬ ಆಚರಣೆ ದಿವಸಲಿಂದ ಹಿಡಿದು ಈ ದಿವಸವರೆಗೆ ಈ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲನ ಶಾಸಕರದು ದೊಡ್ಡ ಮನುಷ್ಯರದು ಬರ್ತಡೇ ಬಂದ್ರೆ ಅವರು ಲಂಡನ್ಗೆ ಹೋಗ್ಬೇಕು, ಪ್ಯಾರಿಸ್ಗೆ ಹೋಗ್ಬೇಕು, ಫ್ಯಾಮಿಲಿ ಜೊತೆಗೆ ಎಲ್ಲನ ಹೋಗ್ಬೇಕಂತಾರೆ. ನಮ್ಮ ಶಾಸಕರು ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಅವರು ಇಪ್ಪತ್ತೈದನೇ ತಾರೀಕಿನಿಂದ ಹಿಡಿದು ಈ ದಿವಸವರೆಗೆ ಸುಮಾರು ಇನ್ನ ಒಂದು ತಿಂಗಳು ಎರಡು ತಿಂಗಳವರೆಗೆ ಜನ ಮನೆ ಬಾಗಿಲಿಗೆ ಅವರು ಅವ್ರವ್ರಿಗೆ ಕಷ್ಟಗಳು ಏನಿದಾವ ಅಂತ ಹೇಳಿ ಮನೆ ಮನೆಗೆ ಹೋಗಕತ್ತಾರೆ. ರಾತ್ರಿಲಿಂದ ಬೆಳಗ್ಗೆಲಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೆ ಸಾಹೇಬ್ರು ಸೇವೆದ ಜನರ ಸೇವೆದಲ್ಲಿ ಇರ್ತಾರೆ. ಅವ್ರದ್ದು ಒಂದು ಗುರಿ ಆಗ್ಬಿಟ್ಟಿದೆ, ನನ್ನ ಜೀವನ ಜನರಕ್ಕೋಸ್ಕರ ಅಂತ ಹೇಳಿ ನಾರಾ ಭರತ್ ರೆಡ್ಡಿ ಸಾಹೇಬ್ರು ನನ್ನ ಜೀವನ ಜನಕ್ಕೋಸ್ಕರ ಅಂತ ಹೇಳಿ ಅವರು ಇದು ಮಾಡ್ಬಿಟ್ಟಿದ್ದಾರೆ. ಎಲ್ಲನ ಇರ್ಲಿ ಕೆಲಸ ಕೆಲಸ ಅಂತ ಹೇಳಿ ಅವರು ಮಾಡಕತ್ತಿದ್ದಾರೆ. ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಬಳ್ಳಾರಿಗೆ ಬಂದಾಗ್ಲಿಂದ ಬಳ್ಳಾರಿ ಒಂದು ಒಳ್ಳೆ ಮಾರ್ಗಕ್ಕೆ ಹೋಗಕತ್ತೈತೆ, ಒಳ್ಳೆ ಕಾರ್ಯಕ್ಕೆ, ಒಳ್ಳೆ ಡೆವಲಪ್ಮೆಂಟ್ಗೆ. ಇದು ಒಂದು ಲಕ್ಷ ಹತ್ತು ಸಾವಿರ ಮನೆಗಳಿಗೆ ಎಲ್ಲ ಹೆಣ್ಮಕ್ಳಿಗೆ ತಮ್ಮ ಬರ್ತಡೇ ಪ್ರಯುಕ್ತವಾಗಿ ಕಿಚನ್ ಕಿಟ್ ಅನ್ನು ವಿತರಣೆ ಮಾಡಕತ್ತಿದ್ದಾರೆ. ಜನರ ಸಂಪರ್ಕ ಕಂಟಿನ್ಯೂ ಇರ್ಬೇಕಂತ ಹೇಳಿದ್ರೆ ಫಸ್ಟ್ ಒಂದು ಕುಕ್ಕರ್ ಆಯ್ತು, ಇದು ಒಂದಾಯ್ತು. ನಾನು ನಮ್ಮ ಸಾಹೇಬ್ರು ಮನೆ ಬಾಗ್ಲಿಗೆ, ಜನರ ಬಾಗ್ಲಿಗೆ, ಜನರ ಕಡೆ ಕನೆಕ್ಷನ್ ಇರ್ಬೇಕಂತ ಹೇಳಿ, ಅದು ಕನೆಕ್ಷನ್ ಎಂದು ಮುರಿಬಾರ್ದು, ಕಂಟಿನ್ಯೂ ಇರ್ಬೇಕಂತ ಹೇಳಿ ಸಾಹೇಬ್ರು ಎಲ್ಲರ ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಸಂಪರ್ಕದಲ್ಲಿ ಇರ್ತಾರೆ. ನಾನು ಇದೇ ಹೇಳಕ್ಕೆ ಇಷ್ಟಪಡ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಸುಬ್ಬರಾಯುಡು, ಮಹಾಪೌರ, ಮಾಜಿ ಮಹಾಪೌರರು ಮತ್ತು ಹಾಲಿ ಸದಸ್ಯರು. ಇವತ್ತು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ನಮ್ಮ ನಲ್ ballari ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರು ಹುಟ್ಟುಹಬ್ಬದ ಸಂದರ್ಭವಾಗಿ ಅವ್ರ ಮನೆ ಮನೆಗೂ ಕಿಚನ್ ಸೆಟ್ ಅನ್ನು ವಿತರಣೆ ಮಾಡ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಒಂದ್ ಲಕ್ಷ ಹತ್ತು ಮನೆಗೆ ಈ ಕಿ- ಈ ಕಿಟ್ ಅನ್ನು ಹಂಚ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ದುರ್ಗಮ್ಮ ತಾಯಿ ಆಶೀರ್ವಾದದಿಂದ ಒಳ್ಳೆ ಸ್ಥಾನ ಕೊಡ್ಬೇಕು, ರಾಜಕೀಯವಾಗಿ ಒಳ್ಳೆ ಸ್ಥಾನ ಕೊಟ್ಟು ಮತ್ತೆ ಅವ್ರಿಗೆ ಜನಸೇವೆ ಮಾಡುವ ಅವಕಾಶ ನೀಡ್ಬೇಕು ಆ ದೇವರಂತ ಪ್ರಾರ್ಥಿಸುತ್ತಾ, ಅವ್ರೇನು ಇವತ್ತು ಈ ಸಲಾಂ ballari ಜೊತೆಗೆ ಮನೆ ಮನೆಗೂ ಬರೋ ಕಾರ್ಯಕ್ರಮ ಆಗ್ತಿದೋ ಅದು ಪಕ್ಷಕ್ಕೂ ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗೂ ನಮ್ಮ ಶಾಸಕರಿಗೂ ಆ ಏನು ಇವಾಗ ballari ಪಬ್ ಜನತೆಗೂ ಕನೆಕ್ಷನ್ ಚೆನ್ನಾಗಿರುತ್ತಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.